ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಗುರುವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ಎಂದಿನಂತೆ ನಾನು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಇವತ್ತು ಅಡುಗೆ ಮನೆಗೆ ಬಂದಿದ್ದೀನಿ. ಆದರೆ ಇವತ್ತು ಪೂಜೆ ಕೆಲಸ ನಾನು ಮಾಡಲಿಲ್ಲ, ನನ್ನ ಮಗಳು ಮಾಡಿದ್ಲು. ಯಾಕಂದರೆ ನಾನು ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಬೆಳಗ್ಗೆನೇ ಗಂಜಿನೆಲ್ಲ ಮಾಡಿ ಹಾಗೆ ಒಂದು ಅರ್ಧ ಅಡುಗೆ ಕೆಲಸನೂ ಸಹ ಮುಗಿಸ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ಇಲ್ಲಿ ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು. ಗಂಜಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆದರೆ ಇಲ್ಲಿ ಮಜ್ಜಿಗೆ ಏನೂ ಮಾಡಿರಲಿಲ್ಲ. ಹಾಗಾಗಿ ಇಲ್ಲಿ ಅವರಿಗೆ ಮಜ್ಜಿಗೆನ ರೆಡಿ ಮಾಡಿ ಹಾಗೆ ಗಂಜಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ಮನೇಲಿ ಈ ಥರ ಮಜ್ಜಿಗೆ ಮಾಡಿದರೆ ನಮ್ಮ ಮನೆಯಲ್ಲಿ ನನ್ನ ಮಗಂದು ಒಂದು ನನಗೆ ಕಾಟನೇ ಕಾಟ. ಯಾಕಂದರೆ ಸ್ಕೂಲಿಗೆ ಮಜ್ಜಿಗೆ ತೊಗೊಂಡು ಹೋಗ್ತೀನಿ, ಈ ಬಾಟಲ್ಗೆ ಹಾಕ್ಕೊಡು ಅಂತ ಒಂದು ಮೂರು ದಿನದಿಂದ ಆಯಿತು ನನಗೆ ಕೇಳ್ತಾನೇ ಇದ್ದಾನೆ. ನಾನು ಆ ಥರ ಎಲ್ಲ ತೊಗೊಂಡು ಹೋಗ್ಬಾರ್ದು, ಸ್ಕೂಲ್ಗೆಲ್ಲ ಮಜ್ಜಿಗೆ ಯಾರು ತೊಗೊಂಡು ಹೋಗ್ತಾರೆ, ನೀರು ತೊಗೊಂಡು ಹೋಗೋ ಬಾಟಲಲ್ಲಿ ಅಂತ ನಾನು ಇಲ್ಲಿ ಒಂದು ಸ್ವಲ್ಪ ಅವನಿಗೆ ಗದರ್ತಾ ಇದ್ದೆ. ಆ ಥರ ಗದರಿದ ತಕ್ಷಣವೇ ಸುಮ್ಮನೆ ಆಗಿ ಗಂಜಿ ಮಾತ್ರ ಕುಡಿದ್ಬಿಟ್ಟು ಇಲ್ಲಿ ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದ. ಇನ್ನು ಅವರು ಹೊರಗಡೆ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ರು. ನಾನು ಇನ್ನೂ ಪಲ್ಯ ಅದೇನೂ ಮಾಡಿರಲಿಲ್ಲ. ಹಾಗಾಗಿ ಇಲ್ಲಿ ಪಲ್ಯಕ್ಕೆಲ್ಲ ಇವತ್ತು ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಮೊದಲಿಗೆ ಅದನ್ನೆಲ್ಲ ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿ ಒಗ್ಗರಣೆ ಮಾತ್ರ ಹಾಕೋಬೇಕಾಗಿತ್ತು. ಹಾಗಾಗಿ ಈರುಳ್ಳಿ ಹಾಗೆ ಟೊಮೆಟೊ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋದಿತ್ತು, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ಪೂಜೆ ನಾನು ಮಾಡಿಲ್ಲ ಅಂತ ಹೇಳಿದೆ ಅಲ್ವ, ಇವತ್ತು ನನ್ನ ಮಗಳು ಮಾಡಿದ್ದಾಳೆ. ನೋಡಿ ಅವಳು ಯಾವ ಥರ ಮಾಡಿದ್ದಾಳೆ ಆ ಪೂಜೆನ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ನನ್ನ ಮಗಳು ನನಗಿಂತ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಹಾಗೆ ನಿನ್ನೆ ನಾನು ಪೂಜೆ ಮಾಡಿದ್ದೆ ಅಲ್ವ, ಒಂದು ಅರ್ಧಕ್ಕರ್ಧ ಹೂವೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇರೋ ಹೂವಲ್ಲೇ ಅವಳಿಗೆ ಪೂಜೆ ಮಾಡು ಅಂತ ಹೇಳಿದೆ. ಜಾಸ್ತಿ ಹೂವು ಆದರೆ ಅವಳಿಗೆ ಅಷ್ಟಾಗಿ ಇಡೋದಕ್ಕೂ ಸಹ ಬರೋದಿಲ್ಲ. ಅಂದರೆ ನಾನು ನಾರ್ಮಲಾಗಿ ಗುರುವಾರ ಯಾವ ಥರ ಪೂಜೆ ಮಾಡ್ತೀನಿ ನೋಡಿ, ಆ ಥರ ಅವಳಿಗೆ ಮಾಡೋದಕ್ಕೆ ಬರೋದಿಲ್ಲ. ಹಾಗೆ ಹಾಗಾಗಿ ಇಲ್ಲಿ ಅವಳಿಗೆ ಸಿಂಪಲ್ಲಾಗಿಯೇ ಮಾಡು ಅಂತ ಹೇಳ್ಬಿಟ್ಟು ಇಲ್ಲಿ ಬಿಟ್ಟಿದ್ದೆ. ಅದಲ್ಲದೆ ಹುಣ್ಣಿಮೆ ದಿನ ಎಲ್ಲ ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡ್ಬಿಟ್ಟು ನಾನೆಲ್ಲ ಫೋಟೋಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೆ ಅಲ್ವಾ, ಇಲ್ಲಿ ಅವಳು ಇವತ್ತು ಸಿಂಪಲ್ಲಾಗಿಯೇ ಪೂಜೆ ಮಾಡ್ಕೊಂಡಿದ್ದಾಳೆ. ಇನ್ನು ಇವತ್ತು ಹಾಗಲಕಾಯಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಡ್ರೈ ಫ್ರೈ ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಫ್ರೈ. ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಇವತ್ತು ಮಾಡೋಣ ಅಂತೇಳಿ ಇಲ್ಲಿ ಹಾಗಲಕಾಯಿನೂ ಸಹ ನೀಟಾಗಿ ಕಟ್ ಮಾಡ್ಕೊತ ಇದ್ದೀನಿ. ನಾನು ಹಾಗಲಕಾಯಿ ಫ್ರೈನ ಯಾವ ಥರ ಮಾಡ್ತೀನಿ ಅಂದರೆ, ಮೇಲ್ಗಡೆ ಎಲ್ಲ ಮುಳ್ಳು ಮುಳ್ಳು ಇರುತ್ತೆ ನೋಡಿ, ಅದನ್ನೆಲ್ಲ ನೀಟಾಗಿ ತೆಗೆದುಬಿಡ್ತೀನಿ. ಅದಿದ್ದರೆ ಅಷ್ಟಾಗಿ ಚೆನ್ನಾಗಾಗಲ್ಲ ಫ್ರೈ ಅಂತ ಹೇಳ್ಬಿಟ್ಟು ಅದನ್ನ ನಾವು ಹೀರೆಕಾಯಿ ಸಿಪ್ಪೆ ಯಾವ್ದಾರು ತೆಗಿತೀವಿ ನೋಡಿ, ಆ ಥರ ಪೂರ್ತಿಯಾಗಿ ತೆಗಿಬೇಕಾಗುತ್ತೆ. ಅದನ್ನ ತೆಗೆದ್ಬಿಟ್ಟು ಸರ್ಕಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ನೀಟಾಗಿ ಹುರ್ಕೊಂಡ್ಬಿಡ್ತೀನಿ. ಅಂದರೆ ಅದ್ರದ್ದು ಕಹಿ ಏನಿರುತ್ತಲ್ವ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಎಣ್ಣೆ ಹಾಕಿ ನೀಟಾಗಿ ಹುರ್ಕೊಂಬಿಟ್ರೆ ಕಡಿಮೆ ಆಗುತ್ತೆ. ಅದಾದ ನಂತರ ಒಂದು ಸ್ವಲ್ಪ ಬನ್ಸಿ ರವೆ, ಉಪ್ಪು, ಹಾಗೆ ಅರಿಶಿನ ಪುಡಿ, ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿನ ಹಾಕಿಬಿಟ್ಟು ಫ್ರೈ ಮಾಡ್ಕೊತೀನಿ. ಅಷ್ಟೇ ಸಿಂಪಲಾಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಬೇಕಾದರೆ, ಈ ರೆಸಿಪಿ ಏನಾದರೂ ನಿಮಗೆ ಬೇಕಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿನೂ ಸಹ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಲ್ಲದೆ ಈ ಥರ ಮಾಡಿಕೊಟ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ಹಾಗಲಕಾಯಿನೂ ಸಹ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಎಲ್ರಿಗೂ ಆಗೋ ಥರನೇ ಇಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ಬಾಕ್ಸಿಗೂ ಸಹ ಹಾಕಿ ಕಳಿಸಿರ್ತೀನಿ, ತಿಂತ ತಿಂತಾರೆ. ಬಾಕ್ಸಲ್ಲಿ ಏನು ಮಿಕ್ಕೊಂಬರ್ದ ಬರೋದೇನೇ ಖಾಲಿ ಮಾಡ್ಕೊಂಬಂದಿರ್ತಾರೆ. ಈ ಥರ ಏನಾದ್ರು ಹಾಗಲಕಾಯಿ ಫ್ರೈ ಅದೇನಾದರೂ ಮಾಡಿ ಕಳಿಸಿದ್ರೆ.
ಹಾಗಾಗಿ ಎಲ್ರಿಗೂ ಇಷ್ಟ ಅಲ್ವಾ ಅಂತೇಳಿ ಇವತ್ತು ಈ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಹಾಗಲಕಾಯಿ ಫ್ರೈ ಎಲ್ಲ ಮಾಡಾದಮೇಲೆ ಮಿಕ್ಕೊಂಡಿರುವಂತಹ ಅಡುಗೆಯನ್ನು ಮಾಡ್ಕೋಬೇಕಾಗಿತ್ತು. ಅಂದರೆ ಒಂದು ಸ್ವಲ್ಪ ರೈಸ್ ಮಾಡಬೇಕಾಗಿತ್ತು, ಹಾಗೆ ನಾರ್ಮಲಾಗಿ ರೊಟ್ಟಿ ಮಾಡ್ಕೋಬೇಕಾಗಿತ್ತು. ಇನ್ನು ಇಲ್ಲಿ ಆ ಕೆಲಸನೂ ಸಹ ಮುಗಿಸ್ಕೊತಾ ಇದ್ದೀನಿ. ನನಗಂತೂ ಈ ಥರ ಏನಾದರೂ ಆದಾಗ ಯಾವ ಕೆಲಸ ಮಾಡೋದಕ್ಕೂ ಸಹ ಮನಸ್ಸು ಬರೋದಿಲ್ಲ, ಸುಮ್ಮನೆ ಮಲ್ಕೊಂಬಿಡೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಈ ಥರ ಆದಾಗಲೇ ಕೆಲಸ ಜಾಸ್ತಿ ಇರುತ್ತೆ ನನಗೆ. ಅಂದರೆ ಇವತ್ತು ನೋಡಿ ನೀರು ಬರ್ತಾಯಿದೆ, ಬಟ್ಟೆಗಳನ್ನೆಲ್ಲ ಮಿಷಿನ್ ಹಾಕಿದ್ದೀನಿ, ಇನ್ನು ಅದನ್ನ ತೊಗೊಂಡು ಮೇಲುಗಡೆ ಒಣಗಾಕಿ ಬರಬೇಕು. ಇನ್ನು ಹಾಗೆ ಅಡುಗೆ ಕೆಲಸ ಆದಮೇಲೆ ಪಾತ್ರೆ ಇರುತ್ತೆ, ಅಡುಗೆ ಮನೆ ಕ್ಲೀನಿಂಗ್ ಇರುತ್ತೆ, ನಾರ್ಮಲ್ ಕೆಲಸ ಏನಿರುತ್ತಲ್ವ ಅದೆಲ್ಲ ಇದ್ದೇ ಇರುತ್ತೆ. ಯಾವಾಗಪ್ಪ ಈ ಕೆಲಸ ಮುಗಿಯುತ್ತೆ ಅಂತ ನಾನು ಸಹ ಕಾಯ್ತಾ ಇದ್ದೆ. ಇನ್ನು ನಾವು ಎಷ್ಟೇ ಬೇಗ ಬೇಗ ಕೆಲಸ ಮಾಡಿದ್ರೂ ಹನ್ನೊಂದುವರೆ ಹನ್ನೆರಡು ಗಂಟೆ ಇಲ್ಲದೇ ಕೆಲಸ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ ನನಗೆ ಮಾತ್ರ. ಎಷ್ಟೇ ಫಾಸ್ಟಾಗಿ ಮಾಡಿ ನೀವು ಆದ್ರೂ ನಮ್ಮದು ಕೆಲಸ ಏನಿದ್ರು ಯಾವ ಟೈಮಿಗೆ ಆಗಬೇಕು ಆಗಬೇಕು ಅದೇ ಟೈಮಿಗೆ ಕೆಲಸ ಆಗಿಬಿಡುತ್ತೆ. ಇನ್ನು ಇಲ್ಲಿ ಎಲ್ಲ ಕೆಲಸ ಆದಮೇಲೆ ಮಕ್ಕಳಿಗೂ ಬಾಕ್ಸಿನೂ ಕೊಟ್ಟು ಬಂದಿರಲಿಲ್ಲ, ಒಂದು ಸ್ವಲ್ಪ ಲೇಟಾಗಿ ನಾನು ಅಡುಗೆ ಮಾಡಿದ್ದೆ ಅಲ್ವಾ, ಇನ್ನು ಇವಾಗ ಹೋಗಿ ಕೊಟ್ಟು ಬರಬೇಕಾಗಿತ್ತು. ಹಾಗಾಗಿ ಬಾಕ್ಸೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಪಪ್ಪಾಯ ತೊಗೊಂಬಂದಿದ್ದೆ, ಪಪ್ಪಾಯನ ಹಾಕಿ ಕಳಿಸಿದ್ರೆ ಆಯಿತು ಅಂತ ಹೇಳಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಸ್ಕೂಲಿಂದ ಬಂದಮೇಲೆ ತಿಂತಾರೆ ಅಂತ ಹೇಳಿಬಿಟ್ಟು. ನಮ್ಮ ಮನೇಲಿ ಏನಂದರೆ ಈ ಥರ ಕಟ್ ಮಾಡಿ ಕೊಟ್ಟರೆ ಮಾತ್ರ ತಿಂತಾರೆ, ಇಲ್ಲ ಅಂದರೆ ತಿನ್ನೋದಕ್ಕೆ ಹೋಗಲ್ಲ. ಹಾಗಾಗಿ ಇಲ್ಲಿ ಪಪ್ಪಾಯನೂ ಸಹ ಮಕ್ಕಳಿಗೆ ಬಂದಮೇಲೆ ತಿನ್ನೋದಕ್ಕಾಗುತ್ತೆ ಅಂತ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ನಾನಿಲ್ಲಿ ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವ್ಲಾಗ್ನ ಮಾಡೋಣ ಅಂದರೆ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ನಾಳೆ ಬೆಳಿಗ್ಗೆಗೆ ಇಡ್ಲಿ ಮಾಡೋಣ ಅಂತ ಉದ್ದಿನಬೇಳೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನೆನೆ ನೆನೆ ಹಾಕಿಬಿಟ್ಟು. ಇನ್ನು ಇಲ್ಲಿ ಉದ್ದಿನಬೇಳೆನ ರುಬ್ಕೊಂಡು ಇಡ್ಲಿಗೆ ಹಿಟ್ಟನ್ನ ನೆನೆಸೋಕ್ಕೂ ಸಹ ಹಾಕಬೇಕು. ಹಾಗೆ ನಾನು ಸಾಮಾನ್ಯವಾಗಿ ಇಡ್ಲಿ ಮಾಡಬೇಕು ಅಂದರೆ ರವೆ ಇಡ್ಲಿನೇ ಮಾಡೋದು ನಮ್ಮ ಮನೇಲಿ. ಅಕ್ಕಿ ಇಡ್ಲಿ ಮಾಡಿದರೆ ಅಷ್ಟಾಗಿ ಇಷ್ಟಪಡಲ್ಲ, ಹಾಗಾಗಿ ನಮ್ಮ ಮನೇಲಿ ಜಾಸ್ತಿ ನಾನು ಮಾಡೋದು ರವೆ ಇಡ್ಲಿನೇ. ಇನ್ನು ಇಲ್ಲಿ ಇಡ್ಲಿಗೆಲ್ಲ ಹಿಟ್ಟನ್ನ ನೀಟಾಗಿ ರುಬ್ಬಿಟ್ಟಿದ್ದಾಯಿತು. ಇನ್ನು ಇವತ್ತು ಹೋಟೆಲ್ ಸ್ಟೈಲಲ್ಲಿ ಇಡ್ಲಿ ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡೆ. ನಾನು ಇವತ್ತು ಇದನ್ನ ವಾಯ್ಸ್ ಓವರ್ ಕೊಡೋದು ಬೇಡ, ನ್ಯಾಚುರಲಾಗಿ ಏನು ವಾಯ್ಸ್ ಇರುತ್ತಲ್ಲ ಅದರಿಂದನೇ ವೀಡಿಯೋನ ಶುರು ಮಾಡೋಣ ಅಂತ ಹೇಳಿ ವಾಯ್ಸ್ನ ಕೊಡ್ತಾಯಿದ್ದೆ. ಆದರೆ ಹಿಂದ್ಗಡೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಅಂದರೆ ವೆಹಿಕಲ್ಸ್ ಸೌಂಡ್ಸ್ ಎಲ್ಲ ಇತ್ತು. ಹಾಗಾಗಿ ಅದಲ್ಲದೆ ನಾನಿನ್ನೂ ಈ ಥರ ನ್ಯಾಚುರಲ್ ವಾಯ್ಸು ಕೊಡೋದಕ್ಕೆ ನನ್ನ ಹತ್ರ ಮೈಕ್ ಅದೇನು ಇಲ್ಲ, ಹಾಗಾಗಿ ಬೇಡ ಅಂತೇಳಿ ಇವಾಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇನ್ನು ಇವತ್ತು ನಾನು ಹೋಟೆಲ್ ಸ್ಟೈಲ್ ಇಡ್ಲಿ ಸಾಂಬಾರನ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ, ನೋಡಿ ನೋಡ್ಕೊಂಬಂದ್ಬಿಡಿ. ಇನ್ನು ಇಲ್ಲಿ ಫಸ್ಟಿಗೆ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಗ್ಲಾಸ್ ಆಗುವಷ್ಟು ತೊಗರಿಬೇಳೆ ಹಾಗೆ ಅರ್ಧ ಗ್ಲಾಸ್ ಆಗುವಷ್ಟು ಮಸೂರು ದಾಲ್ನ ತೊಗೊತಾ ಇದ್ದೀನಿ. ಇಲ್ಲಿ ಮಸೂರು ದಾಲ್ ಬದಲಾಗಿ ನೀವು ಹೆಸರು ಬೇಳೆನೂ ಸಹ ತೊಗೋಬೋದು. ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ತೊಗೊಳ್ಳಿ, ಸಾಕಾಗುತ್ತೆ. ಇನ್ನು ಫಸ್ಟಿಗೆ ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಬಂದ್ಬಿಡಿ. ಆದಷ್ಟು ನಾವೇನೇ ಅಡುಗೆಗೆ ಸಾಮಗ್ರಿನ ಬಳಸ್ಕೊತೀವಲ್ವ, ಅದನ್ನು ಒಂದು ಸ್ವಲ್ಪ ಈ ಥರ ವಾಶ್ ಮಾಡಿ ಅಡುಗೆ ಮಾಡೋದು ಉತ್ತಮ ಅಂತ ಅಂದ್ಕೊತೀನಿ. ಇನ್ನು ಇಲ್ಲಿ ನಾನು ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದಾಯಿತು. ಅದಾದ ನಂತರ ಇಲ್ಲಿ ಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ನೋಡಿ ನೀರು ಅಷ್ಟನ್ನ ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಿದ್ದೀನಿ. ಇನ್ನು ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ಸ್ ಆದರೂ ತೊಗೋಬೇಕಾಗತ್ತೆ. ಅಂದರೆ ನಾವಿಲ್ಲಿ ಬೇಳೆ ಪೂರ್ತಿಯಾಗಿ ಮ್ಯಾಸ್ ಆಗೋ ಥರ ನಾವು ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಒಂದು ಆರರಿಂದ ಏಳು ವಿಷಲ್ನಾದರೂ ತೊಗೋಬೇಕಾಗತ್ತೆ. ಇದು ಒಂದು ಸೈಡಲ್ಲಿ ಬೇಳೆ ಕುದೀತಾ ಇರಲಿ, ಅಷ್ಟರಷ್ಟರಲ್ಲಿ ನಾವು ಮಸಾಲಾನ ರೆಡಿ ಮಾಡ್ಕೊಂಬಿಡೋಣ. ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆನ ಒಂದು ಐದು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಕಡಲೆಬೇಳೆ ದಪ್ಪದಾಗಿರುತ್ತೆ ನೋಡಿ, ಹಾಗಾಗಿ ಫಸ್ಟಿಗೆ ಈ ಥರ ಕಡಲೆಬೇಳೆನ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ಒಂದೇ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನೂ ಸಹ ತೊಗೊತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಅಕ್ಕಿನ ಸಮ ಪ್ರಮಾಣದಲ್ಲಿ ತೊಗೋಬೇಕಾಗತ್ತೆ. ಇವಾಗ ಉದ್ದಿನಬೇಳೆ ಹಾಕಿದ ನಂತರ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿನೂ ಸಹ ನೀಟಾಗಿ ಈ ಥರ ಹುರ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಾನು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೆಂತ್ಯ ಕಾಳು ತೊಗೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ಇನ್ನು ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಹಾಗೆ ಎರಡು ಲವಂಗ, ಚಿಕ್ಕ ಪೀಸು ಎರಡು ಚಕ್ಕೆನ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಆಗಿದ್ದರೆ ಸಾಕಾಗುತ್ತೆ, ಜಾಸ್ತಿ ಮಸಾಲ ಆದರೆ ಅಷ್ಟಾಗಿ ಚೆನ್ನಾಗಿರಲ್ಲ ಇಡ್ಲಿ ಸಾಂಬಾರು. ಹಾಗಾಗಿ ಇನ್ನು ಇವಾಗ ಹಾಕ್ಕೊಂಡಿರುವಂತಹ ಪದಾರ್ಥಗಳನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೇನೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಸಿ ಕರಿಬೇವು ಆಗಿರೋದ್ರಿಂದ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಪೂರ್ತಿಯಾಗಿದ್ದು ಡ್ರೈ ಆಗಬೇಕಲ್ವ, ಹಾಗಾಗಿ ಇನ್ನು ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರದ್ದು ಘಮ ಬರೋದಕ್ಕೆ ಶುರು ಆಗುತ್ತೆ. ಆ ಟೈಮಲ್ಲಿ ನಾವು ಒಣಮೆಣಸಿನ್ಕಾಯಿನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಖಾರಕ್ಕೆ ಎರಡು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಕಲರಿಗೋಸ್ಕರ ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಸೇರಿಸೋದ್ರಿಂದ ಬೇಗನೆ ರೋಸ್ಟ್ ಆಗುತ್ತೆ ಅನ್ನೋ ತ ಕಾರಣಕ್ಕೆ ನಾನಿಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ನಾವಿಲ್ಲಿ ಮೆಣಸಿನ್ಕಾಯಿನ ಸೇರಿಸಿದ ಮೇಲೆ ಅದರದ್ದು ಘಾಟು ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಈ ಥರ ನೀಟಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಒಂದು ಅರ್ಧ ಕಪ್ ಆಗೋಷ್ಟು ಒಣ ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸಾಂಬಾರಿಗೆ ಒಣ ಕೊಬ್ಬರಿ ಹಾಕೊಳ್ಳಿ, ತುಂಬ ರುಚಿ ಕೊಡುತ್ತೆ ಸಾಂಬಾರು. ಹಾಗೆ ಎರಡು ದಿನ ಇಟ್ಟರೂ ಸಾಂಬಾರು ಹಾಳಾಗೋದಿಲ್ಲ. ಹಾಗಾಗಿ ಇನ್ನು ಅದ್ರ ಜೊತೆಗೆ ಚಿಕ್ಕ ಗೋಲಿ ಆಕಾರದಷ್ಟು ಹುಣಸೆಹಣ್ಣನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದು ನೋಡಿ ಈ ಥರ ಫ್ರೈ ಆಗಬೇಕು. ಇದ್ರದ್ದು ಘಮ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಘಮ ಬರೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೀನಿ. ಇನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ ತೊಗೊಂಡು ಇದನ್ನೆಲ್ಲ ಫಸ್ಟಿಗೆ ಡ್ರೈ ಆಗಿಯೇ ನಾವು ಇದನ್ನ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಿ ನೋಡಿ, ಒಂದೇ ಸಾರಿ ನಾವು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀವಿ ಅಂದರೆ ಮೆಣಸಿನ್ಕಾಯಿ ಬೇಗನೆ ನುಣ್ಣಗಾಗೋದಿಲ್ಲ. ಹಾಗಾಗಿ ನೀವು ಇದನ್ನು ಪುಡಿನೂ ಸಹ ರೆಡಿ ಮಾಡಿ ಇಟ್ಕೋಬೋದು. ಪದೇ ಪದೇ ಈ ಥರ ಮಸಾಲ ಮಾಡೋದಕ್ಕಾಗಲ್ಲ ಅಂದರೆ ನೀವು ಈ ಪುಡಿನ ರೆಡಿ ಮಾಡಿ ಇಟ್ಕೋಬೋದು. ಆದರೆ ಕಾಯಿನ ಸೇರಿಸ್ಕೊಬಿಡಿ, ಅಂದರೆ ಕೊಬ್ಬರಿ ಹಾಕ್ತೀವಲ್ವ ಅದನ್ನು ಸೇರಿಸ್ತೇನೆ. ನಾವಿಲ್ಲಿ ಡ್ರೈ ಆಗಿಯೂ ಸಹ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡು ಈ ಥರ ರುಬ್ಕೊಳ್ಳುವಾಗ ಕೊಬ್ಬರಿನ ಹಾಕ್ಕೊಂಡು ರುಬ್ಕೊಂಬಿಟ್ರೆ ಸಾಂಬಾರು ಬೇಗನೆ ಆಗಿಬಿಡುತ್ತೆ. ಇನ್ನು ಅದಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಪೂರ್ತಿಯಾಗಿ ನುಣ್ಣಗಾಗೋ ಥರ ಮಿಕ್ಸಿನ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಅಷ್ಟರಲ್ಲಿ ವಿಜಲು ಸಹ ಕೂಗ್ಬಿಟ್ಟು ತಣ್ಣಗಾಗಿತ್ತು ಕುಕ್ಕರು. ಇವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಯಾವ ಥರ ಬೇಳೆನ ಬೇಯಿಸ್ಕೊಂಡಿದ್ದೀನಿ ಅಂತ. ಈ ಥರ ಸೌಟಿಂದನೇ ಒಂದು ಸ್ವಲ್ಪ ಮಸ್ಕೊಂಬಿಟ್ರೆ ಪೂರ್ತಿಯಾಗಿ ಅದು ಪೇಸ್ಟ್ ಥರ ಆಗುತ್ತೆ. ನಾವು ಬೇಳೆ ಏನು ಬೇಯಿಸಿದ್ವಲ್ವ ಅದು. ಇನ್ನು ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಫ್ರೆಶ್ಶಾಗಿ ಮಾಡ್ಕೊಂಡಿರೋದ್ರಿಂದ ಎಲ್ಲ ಮಸಾಲೆನೂ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಈ ಥರ ಮಾಡೋದಕ್ಕೆ ಕಷ್ಟಪ್ಪ, ಒಂದೇ ಸರಿ ಮಾಡಿಟ್ಕೋಬೇಕು ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಆ ಥರ ರೆಡಿ ಮಾಡಿಟ್ಕೊಳ್ಳಿ. ರುಬ್ಬುವಂತಹ ಟೈಮಲ್ಲಿ ಕೊಬ್ಬರಿನ ಸೇರಿಸ್ಕೊಂಡು ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಅದಾದ ನಂತರ ಇದಕ್ಕೆ ಸಾಂಬಾರು ಎಷ್ಟು ಬೇಕು ನೋಡಿ ನಿಮಗೆ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನಾನು ಇಡ್ಲಿಗೋಸ್ಕರ ಮಾಡ್ತಿರೋದ್ರಿಂದ ಸಾಂಬಾರು ನೀರು ಜಾಸ್ತಿಯಾಗಿ ಮಾಡ್ಕೊತಾ ಇಲ್ಲ, ಹಾಗಾಗಿ ನಾಳೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ಬೆಲ್ಲ ಮಾತ್ರ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಬೆಲ್ಲ ಹಾಕಲಿಲ್ಲ ಅಂದರೆ ಇದರ ರುಚಿನೇ ಗೊತ್ತಾಗಲ್ಲ ನಮಗೆ. ಹಾಗಾಗಿ ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲನ ಸೇರಿಸ್ಕೊಂಡಿದ್ದನ್ನು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಇನ್ನು ಕುದಿಯೋ ಅಷ್ಟರಲ್ಲಿ ಒಗ್ಗರಣೆಯೂ ಸಹ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಸ್ಟೋವ್ ಆನ್ ಮಾಡಿ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಜೀರಿಗೆ ಸಾಸಿವೆ ಚಿಟ್ಕುಟ್ಟಿದ ನಂತರ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸಹ ಒಂದು ಸ್ವಲ್ಪ ನೀಟಾಗಿ ಸಿಡಿಲಿ. ಅದಾದ ನಂತರ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಇಂಗನ್ನ ಸೇರಿಸ್ಕೊಳ್ಳಿ. ಇಂಗು ಒಗ್ಗರಣೆ ಕೊಟ್ಟರೆ ಸಾಂಬಾರು ಮಾತ್ರ ತುಂಬ ರುಚಿ ಬರುತ್ತೆ. ಹಾಗಾಗಿ ಇಂಗನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ಪು ಸಹ ಮಾಡ್ಕೋಬೋದು. ಇನ್ನು ಅದಾದ ನಂತರ ಇಲ್ಲಿ ಈರುಳ್ಳಿ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಈರುಳ್ಳಿ ಟೊಮೆಟೊನ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿಯೇ ಕಟ್ ಮಾಡ್ಕೊಳ್ಳಿ. ನಾವೇನು ಇಡ್ಲಿ ತಿಂತ ಇರ್ತೀವಲ್ವ, ಆವಾಗ ಬಾಯಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಅದೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಒಗ್ಗರಣೆಯೂ ಸಹ ರೆಡಿ ಆಯಿತು. ಇನ್ನು ಒಂದು ಸೈಡು ನಾವೇನು ಸಾಂಬಾರನ್ನ ಕುದಿಯೋಕೆ ಇಟ್ಟಿದ್ವಲ್ವ, ಅದು ಸಹ ನೀಟಾಗಿ ಕುದೀತಾ ಇದೆ. ಇವಾಗ ನೋಡ್ತಾ ಇರ್ಬೋದು ನೀವು. ಇನ್ನು ಕುದೀತಾ ಇರುವಂತಹ ಸಾಂಬಾರಿಗೆ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಒಗ್ಗರಣೆನ ಸೇರಿಸ್ಕೊಂಡ್ಬಿಡೋಣ. ಇನ್ನು ಸೇರಿಸ್ಕೊಂಡು ಮೇಲುಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹೋಟೆಲ್ ಸ್ಟೈಲಲ್ಲಿ ಇಡ್ಲಿ ಸಾಂಬಾರು ರೆಡಿ ಆಯಿತು ಅಂತಲೇ. ನಾನೇನಾದರೂ ಹೋಟೆಲ್ಗೆಲ್ಲ ಹೋದಾಗ ಸಾಂಬಾರನ್ನ ಮಾತ್ರ ಒಂದು ಎರಡೆರಡು ಸರಿ ಹಾಕ್ಸ್ಕೊಂಡು ತಿಂತಾ ಇರ್ತೀನಿ, ಅಷ್ಟು ಇಷ್ಟ ಆಗುತ್ತೆ. ಅಂದರೆ ಈ ದೋಸೆಗೆಲ್ಲ ಕೊಡ್ತಾರೆ ನೋಡಿ ಸಾಂಬಾರು, ಅದೇ ರುಚಿ ಕೊಡುತ್ತೆ ಈ ಸಾಂಬಾರು. ಹಾಗಾಗಿ ಇವತ್ತು ಈ ಥರ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಇನ್ನು ನೋಡ್ತಾ ಇರ್ಬೋದು ನೀವು, ನಾನು ಸಹ ಇಲ್ಲಿ ಒಂದು ಪಾತ್ರೆಗೆ ಸರ್ವ್ ಮಾಡಿಟ್ಟಿದ್ದೀನಿ, ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಸಾಂಬಾರು ಮಾತ್ರ. ಒಂದು ಸರಿನಾದರೂ ನೀವು ಈ ಥರ ಸಾಂಬಾರನ್ನ ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ಕಾಮೆಂಟ್ ಮಾಡಿ. ಅದಾದ ನಂತರ ಮತ್ತೆ ನೈಟು ರೊಟ್ಟಿ ಮಾಡ್ಕೋಬೇಕಾಗಿತ್ತು. ಅಂದರೆ ಸಾಂಬಾರು, ರೈಸು, ಪಲ್ಯ ಎಲ್ಲ ಇತ್ತು, ರೊಟ್ಟಿ ಒಂದು ಇರಲಿಲ್ಲ. ಹಾಗಾಗಿ ಇಲ್ಲಿನ ರೊಟ್ಟಿನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ರೊಟ್ಟಿ ಎಲ್ಲ ಆದಮೇಲೆ ಇವತ್ತು ಒಂದು ಸ್ವಲ್ಪ ಮೆಹಂದಿನೂ ಸಹ ರೆಡಿ ಮಾಡಿ ಇಟ್ಕೋಬೇಕಾಗಿತ್ತು. ಅಂದರೆ ಎರಡು ತಿಂಗಳೇ ಆಯಿತು ನಾನು ನನ್ನ ಹೇರ್ಸಿಗೆ ಮೆಹಂದಿನ ಅಪ್ಲೈ ಮಾಡಿರಲಿಲ್ಲ. ಒಂದು ಸ್ವಲ್ಪ ವೈಟ್ ಹೇರ್ಸು ಸಹ ಆಗ್ತಾಯಿತ್ತು. ಹಾಗಾಗಿ ಇನ್ನು ಇಲ್ಲಿ ಮೆಹಂದಿನೂ ಸಹ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಎರಡು ತಿಂಗಳಿಗೆ ಒಂದು ಸರಿ, ಮೂರು ತಿಂಗಳಿಗೆ ಒಂದು ಸರಿ ಈ ಥರ ನನ್ನ ಹೇರ್ಸಿಗೆ ಮೆಹಂದಿನ ಅಪ್ಲೈ ಮಾಡ್ಕೊತೀನಿ. ನನಗೆ ನಾನೇ ಅಪ್ಲೈ ಮಾಡ್ಕೊಳಕ್ಕೆ ಬರೋದಿಲ್ಲ, ಹಾಗಾಗಿ ಬೇರೆಯವ್ರ ಸಹಾಯ ತೊಗೊತೀನಿ. ಇಲ್ಲ ಅಂದರೆ ಪಾರ್ಲರಲ್ಲಿ ಹೋಗಿ ಆ ಮೆಹಂದಿನ ಹಾಕಿಸ್ಕೊಂಡು ಬರ್ತೀನಿ.
ಇನ್ನು ಇಲ್ಲಿ ಮೆಹಂದಿ ಎಲ್ಲ ಕಲಸಾದ್ಮೇಲೆ ಇನ್ನು ಮಿಕ್ಕೊಂಡಿರುವಂತಹ ಕೆಲಸಗಳನ್ನು ಸಹ ಮಾಡ್ಕೋಬೇಕಾಗಿತ್ತು. ಅಂದರೆ ಊಟ ಆದಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಇರುತ್ತಲ್ವ, ಆ ಕೆಲಸನೂ ಸಹ ಮುಗಿಸ್ಕೋಬೇಕು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.